ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ದಶಮ ಸ್ಕಂದದಲ್ಲಿ ಕಂಸನ ಕೈಯಿಂದ ತಪ್ಪಿಸಿಕೊಂಡ ಯೋಗಮಾಯೆಯು ಆಕಾಶಕ್ಕೆ ಹಾರಿ ಭವಿಷ್ಯವನ್ನು ನುಡಿದುದು ಎಂಬ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕದೇವರು ಹೇಳುತ್ತಾರೆ, ಬಹಿರಂತಃಪುರದ್ವಾರ ಸರ್ವಾ ಪೂರ್ವ ವದಾವ್ರತಾಃ ತತೋ ಬಾಲಧ್ವನಿಂ ಶ್ರುತ್ವಾ ಗೃಹಪಾಲ ಸಮುತ್ಥಿತಾಃ. ಪರೀಕ್ಷಿತನೇ, ವಸುದೇವನು ಸೆರೆಮನೆಗೆ ಹಿಂದಿರುಗಿದೊಡನೆಯೇ ಎಲ್ಲ ಹೊರಗಿನ ಮತ್ತು ಒಳಗಿನ ಬಾಗಿಲುಗಳು ಹಿಂದಿನಂತೆಯೇ ಮುಚ್ಚಿಕೊಂಡು ಬಿಟ್ಟವು. ದೇವಕಿಯ ಪಕ್ಕದಲ್ಲಿದ್ದ ನವಜಾತ ಶಿಶುವು ಅಳತೊಡಗಿತು. ಶಿಶುವಿನ ಧ್ವನಿಯನ್ನು ಕೇಳುತ್ತಲೇ ದ್ವಾರಪಾಲಕರು ಎಚ್ಚೆತ್ತರು. ಅವರು ಒಡನೆಯೇ ಕಂಸನ ಬಳಿಗೆ ಹೋಗಿ ದೇವಕಿಗೆ ಎಂಟನೆಯ ಶಿಶುವು ಹುಟ್ಟಿರುವ ಸಮಾಚಾರವನ್ನು ತಿಳಿಸಿದರು. ಕಂಸನಾದರೂ ಅಕುಲತೆಯಿಂದಲೂ ಗಾಬರಿಯಿಂದಲೂ ಈ ಸಮಾಚಾರವನ್ನೇ ಪ್ರತೀಕ್ಷಿಸುತ್ತಿದ್ದನು. ದ್ವಾರಪಾಲಕರ ಮಾತನ್ನು ಕೇಳುತ್ತಲೇ ಕಂಸನು ಹಂಸತೂಲಿಕಾ ತಲ್ಪದಿಂದ ಜಗ್ಗನೆ ಮೇಲೆದ್ದು ಶೀಘ್ರಾತಿಶೀಘ್ರವಾಗಿ ಸೂತಿಕಾ ಗೃಹದ ಕಡೆಗೆ ಧಾವಿಸಿದನು. ಕಂಸನು ಬರುವಾಗ ತನ್ನ ಮೃತ್ಯುವಿನ ಉದಯವಾಗಿರುವುದೆಂದೇ ಭಾವಿಸಿ ಅತ್ಯಂತ ಕಳವಳಗೊಂಡಿದ್ದನು. ಗಾಬರಿಯಿಂದಾಗಿ ತತ್ತರಿಸುತ್ತಿದ್ದನು. ತಲೆಗೂದಲು ಬಿಚ್ಚಿಕೊಂಡುದು ಅವನ ಗಮನಕ್ಕೆ ಬರಲೇ ಇಲ್ಲ. ಕೆದರಿದ ತಲೆಗೂದಲಿನಿಂದ ಕೂಡಿ ಭಯಂಕರಾಕಾರನಾಗಿ ಹೆರಿಗೆ ಮನೆಯನ್ನು ಪ್ರವೇಶಿಸಿದನು. ಅವನು ಆ ಮನೆಯನ್ನು ಪ್ರವೇಶಿಸುತ್ತಲೇ ಬಹಳ ದುಃಖದಿಂದಲೂ ಕರುಣೆಯಿಂದಲೂ ದೇವಕೀ ದೇವಿಯು ತನ್ನ ಅಣ್ಣನಿಗೆ ಹೇಳಿಕೊಂಡಳು, ಸ್ನುಷೇಯಂ ತವ ಕಲ್ಯಾಣ ಸ್ತ್ರೀಯಂ ಮಾ ಹಂತುಮರ್ಹಸಿ. ಕಲ್ಯಾಣವನ್ನು ಉಂಟು ಮಾಡುವವನೇ, ಈಗ ಹುಟ್ಟಿರುವವಳು ನಿನ್ನ ಸೋದರ ಸೊಸೆ, ಸೋದರಳಿಯನಲ್ಲ. ಹೆಣ್ಣು ಶಿಶುವು ಹುಟ್ಟಿದೆ, ಆದುದರಿಂದ ಸ್ತ್ರೀಯನ್ನು ಕೊಲ್ಲುವುದು ನಿನಗೆ ಯೋಗ್ಯವಾಗಿ ಕಾಣುವುದಿಲ್ಲ. ಬಹವೋ ಹಿಂಸಿತ ಭ್ರಾತ ಶಿಶವ ಪಾವಕೋಪಮಾಹ ತ್ವಯಾ ದೈವ ನಿಸೃಷ್ಟೇನ ಪುತ್ರಿಕೈಕ ಪ್ರದೀಯತಾಂ. ಅಣ್ಣ, ನೀನು ದೈವವಶಾತ್ ಅಗ್ನಿಯಂತೆ ತೇಜಸ್ವಿಗಳಾಗಿ ಹುಟ್ಟಿದ್ದ ನನ್ನ ಹಲವಾರು ಮಕ್ಕಳನ್ನು ಹುಟ್ಟಿದ ಕ್ಷಣದಲ್ಲಿಯೇ ಕೊಂದು ಹಾಕಿದೆ. ಕಡೆಯದಾಗಿ ಹೆಣ್ಣು ಶಿಶುವೊಂದು ಹುಟ್ಟಿದೆ, ಇದನ್ನಾದರೂ ನೀನು ಕೊಲ್ಲದೆ ನನಗೆ ಕೊಟ್ಟು ಬಿಡು. ನನ್ನ ಹಂತೆ ಹ್ಯವರಜ ದೀನ ಹತಸುತಾ ಪ್ರಭೋ ದಾತು ಮರ್ಹಸಿ ಮಂದಾಯ ಅಂಗಿಮಾಂ ಚರಮಾಂ ಪ್ರಜಾಂ. ಅಣ್ಣ, ನಾನು ನಿನ್ನ ತಂಗಿಯಲ್ಲವೇ? ಹಲವಾರು ಮಕ್ಕಳನ್ನು ಕಳೆದುಕೊಂಡು ದುಃಖದ ಮಡಿಲಿನಲ್ಲಿ ಮುಳುಗಿರುವೆನಲ್ಲವೇ? ದೈನ್ಯದಿಂದ ಬೇಡಿಕೊಳ್ಳುವೆನು. ಮಂದ ಭಾಗ್ಯಳಾದ ನನಗೆ ಈ ಕಡೆಯ ಹೆಣ್ಣು ಶಿಶುವನ್ನಾದರೂ ದಯಪಾಲಿಸು. ಶ್ರೀ ಶುಕದೇವರು ಹೇಳುತ್ತಾರೆ, ಪರೀಕ್ಷಿತ, ಹೀಗೆ ದೇವಕೀ ದೇವಿಯು ಹೊಸದಾಗಿ ಹುಟ್ಟಿದ್ದ ಶಿಶುವನ್ನು ತೊಡೆಯಲ್ಲಿಟ್ಟು ಮುಚ್ಚಿಕೊಂಡು ಬಿಕ್ಕಿ ಬಿಕ್ಕಿ ಅಳುತ್ತಾ ಅತ್ಯಂತ ದೈನ್ಯದಿಂದ ಅಣ್ಣನನ್ನು ಅಂಗಲಾಚಿ ಬೇಡಿಕೊಳ್ಳುತ್ತಿದ್ದಳು. ಆದರೆ ಕಂಸನು ಮಹಾದುಷ್ಟ. ತನ್ನ ತಂಗಿಯು ಅಂಗಲಾಚಿ ಬೇಡಿಕೊಳ್ಳುತ್ತಿದ್ದರು ಮರುಗದೆ ದೇವಕಿಯನ್ನು ಗದರಿಸುತ್ತಾ ಭದ್ರವಾಗಿ ಅಪ್ಪಿಕೊಂಡಿದ್ದ ಆ ಹೆಣ್ಣು ಶಿಶುವನ್ನು ಅವಳ ಕೈಯಿಂದ ಕಿತ್ತುಕೊಂಡನು. ಪರೀಕ್ಷಿತ, ಕಂಸನು ಮಹಾಸ್ವಾರ್ಥಿಯಾಗಿದ್ದನು. ಅವನ ಮನಸ್ಸಿನಲ್ಲಿ ಸೌಹಾರ್ದವೆಂಬುದು ಲೇಷ ಮಾತ್ರವೂ ಇರಲಿಲ್ಲ. ಹೆಣ್ಣಾಗಲಿ ಗಂಡಾಗಲಿ ದೇವಕಿಯ ಸಂತಾನವನ್ನು ವಿನಾಶಗೊಳಿಸುವುದೇ ಅವನ ಪರಮ ಧ್ಯೇಯವಾಗಿತ್ತು. ಮರಣವೆಂಬುದನ್ನು ತಪ್ಪಿಸಿಕೊಳ್ಳಲು ಸಾಧ್ಯವಾಗದೆಂದು ಅವನು ಒಮ್ಮೆಯಾದರೂ ಚಿಂತಿಸಲಿಲ್ಲ. ಆಗ ತಾನೇ ಹುಟ್ಟಿದ ತಂಗಿಯ ಎಳೆಯ ಕಂದನ ಕಾಲುಗಳನ್ನು ಹಿಡಿದು ಬಂಡೆಯ ಮೇಲೆ ಅಪ್ಪಳಿಸಿದನು. ಆದರೆ ಕಂಸನು ನಿರೀಕ್ಷಿಸಿದ್ದಂತೆ ಶಿಶುವು ಬಂಡೆಯ ಮೇಲೆ ಅಪ್ಪಳಿಸಲ್ಪಟ್ಟು ಛಿದ್ರ ಛಿದ್ರವಾಗಿ ರಕ್ತದ ಕೋಡಿಯು ಹರಿಯಲಿಲ್ಲ. ಬಂಡೆಯ ಮೇಲೆ ಬೀಳುವುದರಲ್ಲಿಯೇ ಆ ಶಿಶುವು ಕಂಸನ ಕೈಯಿಂದ ತಪ್ಪಿಸಿಕೊಂಡು ಆಕಾಶಕ್ಕೆ ಹಾರಿ ಅಷ್ಟಭುಜೆಯಾಗಿ 8 ಕೈಗಳಿಂದಲೂ 8 ಆಯುಧಗಳನ್ನು ಧರಿಸಿ ಆಕಾಶದಲ್ಲಿ ನಿಂತುಕೊಂಡಿತು. ಅದು ವಿಷ್ಣುಮಾಯೆಯಾಗಿತ್ತು. ವಿಷ್ಣುವಿನ ತಂಗಿಯೇ ಆಗಿದ್ದಿತು. ದೇವತಾ ರೂಪವನ್ನು ಧರಿಸಿದ್ದ ಆ ವಿಷ್ಣುಮಾಯೆಯು ದಿವ್ಯವಾದ ಮಾಲೆಗಳಿಂದಲೂ ವಸ್ತ್ರಗಳಿಂದಲೂ ಚಂದನಗಳಿಂದಲೂ ಮಣಿಮಯವಾದ ಆಭರಣಗಳಿಂದಲೂ ಸಮಲಂಕೃತವಾಗಿದ್ದಿತು. ಆ ದೇವಿಯ 8 ಕೈಗಳಲ್ಲಿಯೂ ಧನಸ್ಸು, ತ್ರಿಶೂಲ, ಬಾಣ, ಗುರಾಣಿ, ಕತ್ತಿ, ಶಂಖ, ಚಕ್ರ, ಗದೆ ಈ 8 ಆಯುಧಗಳಿದ್ದವು. ಸಿದ್ಧಚಾರಣರು, ಗಂಧರ್ವಾಪ್ಸರೆಯರು, ಕಿನ್ನರ ನಾಗರು ಆ ದೇವಿಗೆ ಹಲವಾರು ಉಪಾಯನಗಳನ್ನು ಅರ್ಪಿಸಿ ಸ್ತೋತ್ರ ಮಾಡುತ್ತಿದ್ದರು. ಆ ಸಮಯದಲ್ಲಿ ವಿಷ್ಣುಮಾಯಾದೇವಿಯು ಕಂಸನಿಗೆ ಹೇಳಿದಳು, ಕಿಮ್ಮಯ ಹತಯಾ ಮಂದ ಜಾತ ಖಲು ತವಾಂತಕೃತ ಯತ್ರ ಕ್ವವಾ ಪೂರ್ವಶತ್ರುಮಾರ್ ಶತ್ರುರ್ಮ ಹಿಂಸೆ ಕೃಪಣಾನ್ ವ್ರತಃ. ಮೂರ್ಖನೇ, ನನ್ನನ್ನು ಕೊಲ್ಲುವುದರಿಂದ ನಿನಗೇನು ಸಿಕ್ಕುತ್ತದೆ? ಅಮರನಾಗಿ ಬಿಡುವೆಯಾ? ಹಾಗೆ ಎಂದಿಗೂ ಭಾವಿಸಬೇಡ. ನಿನ್ನ ಪೂರ್ವಜನ್ಮದ ಶತ್ರುವು ನಿನ್ನನ್ನು ಸಂಹರಿಸುವ ಸಲುವಾಗಿಯೇ ಎಲ್ಲಿಯೋ ಒಂದು ಕಡೆ ಹುಟ್ಟಿ ಬೆಳೆಯುತ್ತಿದ್ದಾನೆ. ವ್ಯರ್ಥವಾಗಿ ನಿರ್ದೋಷಿಗಳಾದ ಹಸುಳೆಗಳನ್ನು ಕೊಲ್ಲಬೇಡ. ಪರೀಕ್ಷಿತ, ಕಂಸನಿಗೆ ಹೀಗೆಂದು ಹೇಳಿ ಭಗವತಿ ಯೋಗಮಾಯಾ ದೇವಿಯು ಮಾಯವಾದಳು. ಮುಂದೆ ಅವಳು ಭೂಮಂಡಲದಲ್ಲಿ ಹಲವಾರು ಶುಭನಾಮಗಳಿಂದ ಪ್ರತಿಷ್ಠಿತಳಾಗಿ ಪ್ರಸಿದ್ಧಳಾದಳು. ಯೋಗಮಾಯಾದೇವಿಯ ಈ ಮಾತನ್ನು ಕೇಳಿ ಕಂಸನಿಗೆ ಮಹದಾಶ್ಚರ್ಯವಾಯಿತು. ಆ ಸಮಯದಲ್ಲಿ ಅವನು ದೇವಕಿ ವಸುದೇವರಿಬ್ಬರನ್ನು ಸೆರೆಮನೆಯಿಂದ ಬಿಡುಗಡೆ ಮಾಡಿ ವಿನಯಪೂರ್ವಕವಾಗಿ ಹೇಳಿದನು, ಅಹೋ ಭಗಿನ್ಯಹೋ ಭಾಮ ಮಯಾವಾಂ ಬತಪಾಪ್ಮನ ಪುರುಷಾದ ಇವಾಪತ್ಯಂ ಬಹವೋ ಹಿಂಸಿತಾ ಸುತಾಹ. ಪ್ರೀತಿಯ ತಂಗಿಯೇ, ಗೌರವಕ್ಕೆ ಪಾತ್ರನಾಗಬೇಕಾದ ಭಾವನೆ, ನಾನು ಮಹಾಪಾಪಿಷ್ಠನಾಗಿದ್ದೇನೆ. ನರಭಕ್ಷಕನು ಮಕ್ಕಳನ್ನು ಕೊಂದು ತಿಂದು ಹಾಕುವಂತೆ ನಾನು ನಿಮ್ಮೆಲ್ಲ ಮಕ್ಕಳನ್ನು ಕೊಂದು ಹಾಕಿದೆನು. ಇದರಿಂದ ನನಗೆ ಬಹಳ ದುಃಖವಾಗಿದೆ. ಕರುಣೆ ಎಂಬುದಕ್ಕೆ ನನ್ನ ಹೃದಯದಲ್ಲಿ ಸ್ಥಾನವೇ ಇಲ್ಲವಾಗಿದೆ. ಈ ಕಾರಣದಿಂದಾಗಿಯೇ ನಾನು ಜ್ಞಾತಿಗಳನ್ನು ಗೆಳೆಯರನ್ನು ತೊರೆದೆನು. ನಿಶ್ಚಯವಾಗಿಯೂ ನಾನೊಬ್ಬ ನೀಚನು. ನಾನು ಮಾಡಿರುವ ಈ ದುಷ್ಕರ್ಮಕ್ಕೆ ಎಂತಹ ನರಕ ಲೋಕಗಳು ನನಗಾಗಿ ಕಾದಿವೆಯೋ ತಿಳಿಯದು. ಬ್ರಹ್ಮಹತ್ಯೆ ಮಾಡಿದವನಂತೆ ಜೀವಂತನಾಗಿದ್ದರೂ ಮೃತಪ್ರಾಯನಾಗಿದ್ದೇನೆ. ದೈವಮಪ್ಯನೃತಂ ವ್ಯಕ್ತಿ ನಮರ್ತ್ಯ ಏವ ಕೇವಲಂ ಯದ್ವಿಶ್ರಂಭಾದಹಂ ಪಾಪಃ ಸ್ವಸುರ್ನಿಹತವಾಂ ಶಿಶೂನ್. ಮನುಷ್ಯರು ಮಾತ್ರವೇ ಸುಳ್ಳು ಹೇಳುವರೆಂಬುದು ನನ್ನ ಭಾವನೆಯಾಗಿತ್ತು. ಈಗ ನೋಡಿದರೆ ದೈವವು ಸುಳ್ಳು ಹೇಳುವುದೆಂಬುದು ಸ್ಪಷ್ಟವಾಗಿದೆ. ಆಕಾಶವಾಣಿಯು ಹೇಳಿದ್ದೇ ಸತ್ಯವೆಂದು ನಂಬಿ ಪಾಪಿಷ್ಠನಾದ ನಾನು ನನ್ನ ತಂಗಿಯ ಮಕ್ಕಳೆಲ್ಲರನ್ನೂ ಕೊಂದು ಬಿಟ್ಟೆನು. ಮಾ ಶೋಚತಂ ಮಹಾಭಾಗ ವಾತ್ಮಜಾನ್ ಸ್ವಕೃತಂ ಭುಜಃ ಜಂತವೋ ನ ಸದೈಕತ್ರ ದೈವಾಧೀನಾಸ್ತದಾ ಸತೆ. ಮಹಾಭಾಗ್ಯಶಾಲಿಗಳಾದ ತಂಗಿ ಭಾವಂದಿರೇ, ನಿಮ್ಮ ಮಕ್ಕಳಿಗಾಗಿ ನೀವು ದುಃಖ ಪಡಬೇಡಿರಿ. ಅವರೆಲ್ಲರಿಗೂ ಅವರವರ ಕರ್ಮಗಳಿಗೆ ತಕ್ಕುದಾದ ಫಲವು ಸಿಕ್ಕಿರುತ್ತದೆ. ಎಲ್ಲ ಪ್ರಾಣಿಗಳು ತಾವು ಮಾಡಿದ ಕರ್ಮಕ್ಕೆ ಅಧೀನವಾಗಿರುತ್ತವೆ. ಆದುದರಿಂದ ಹುಟ್ಟಿದ ಪ್ರಾಣಿಗಳೆಲ್ಲವೂ ಸದಾ ಸರ್ವದಾ ಒಂದೆಡೆಯಲ್ಲಿಯೇ ಇರಲು ಸಾಧ್ಯವಾಗುವುದಿಲ್ಲ. ಭುವಿ ಭೌಮಾನಿ ಭೂತಾನಿ ಯಥಾಯಾನ್ ತಪ್ತ್ಯಯಾಂತಿ ಚ ನಾಯಮಾತ್ಮ ತಥೈತೇಷು ವಿಪರ್ಯೇತಿ ಯಥೈವ ಭೂಹು. ಭೂಮಿಗೆ ಸಂಬಂಧಿಸಿದಂತೆ ಸಕಲ ಚೇತನ ಅಚೇತನ ಪದಾರ್ಥಗಳು ಭೂಮಿಯಲ್ಲೇ ಹುಟ್ಟಿ ನಾಶ ಹೊಂದುತ್ತಿರುತ್ತವೆ. ಇದರಿಂದ ಭೂಮಿಯು ಯಾವ ವ್ಯತ್ಯಾಸವನ್ನು ಹೊಂದುವುದಿಲ್ಲ. ಮಣ್ಣಿನಿಂದ ಹಲವಾರು ಬಗೆಯ ಗಡಿಗೆಯೇ ಮೊದಲಾದ ಪದಾರ್ಥಗಳು ಆಗುತ್ತವೆ ಮತ್ತು ನಾಶವನ್ನು ಹೊಂದುತ್ತಿರುತ್ತವೆ. ಆದರೆ ಮಣ್ಣಿನಲ್ಲಿ ಯಾವ ವ್ಯತ್ಯಾಸವೂ ಆಗುವುದಿಲ್ಲ. ಅಂತೆಯೇ ಮನುಷ್ಯನ ಶರೀರವು ಹುಟ್ಟುತ್ತದೆ, ಬೆಳೆಯುತ್ತದೆ, ನಾಶವನ್ನು ಹೊಂದುತ್ತಿರುತ್ತದೆ. ಆದರೆ ಶರೀರದಲ್ಲಿರುವ ಆತ್ಮನ ಮೇಲೆ ಇದರ ಪ್ರಭಾವವೇನೂ ಆಗುವುದಿಲ್ಲ. ಆತ್ಮವು ಯಾವ ವಿಧವಾದ ವ್ಯತ್ಯಾಸವನ್ನು ಹೊಂದುವುದಿಲ್ಲ. ಯಥಾನೇವಂ ವಿದೋ ಭೇದೋ ಯತ ಆತ್ಮ ವಿಪರ್ಯಯ ದೇಹಯೋಗ ವಿಯೋಗೌಚ ಸಂಸೃತಿರ್ನ ನಿವರ್ತತೆ. ಯಾರು ಈ ತತ್ವವನ್ನು ತಿಳಿದಿಲ್ಲವೋ ಅಂತಹವರು ಅನಾತ್ಮವಾದ ಶರೀರವನ್ನೇ ಆತ್ಮವೆಂದು ಭಾವಿಸಿಕೊಂಡಿರುತ್ತಾರೆ. ಇದಕ್ಕೆ ವಿಪರೀತ ಬುದ್ಧಿ ಎನ್ನುವುದು. ದೇಹಾತ್ಮ ಬುದ್ಧಿ ಇರುವುದರಿಂದಲೇ ಅಂತಹವನಿಗೆ ಹುಟ್ಟು ಸಾವುಗಳು ಆಗುತ್ತಲೇ ಇರುತ್ತವೆ. ಸಂಸಾರ ಬಂಧನದಿಂದ ಬಿಡುಗಡೆಯೇ ಆಗುವುದಿಲ್ಲ. ಎಂದಿನವರೆಗೆ ದೇಹವೇ ಆತ್ಮವೆಂಬ ಅಜ್ಞಾನವೋ ತೊಲಗಿ ಹೋಗುವುದಿಲ್ಲವೋ ಅಂದಿನವರೆಗೂ ಮನುಷ್ಯನು ದುಃಖ ರೂಪವಾದ ಸಂಸಾರ ಸಾಗರದಿಂದ ಪಾರಾಗುವುದಿಲ್ಲ. ಆದುದರಿಂದ ಅಕ್ಕರೆಯ ತಂಗಿಯೇ, ನಾನೇ ನಿನ್ನ ಎಲ್ಲ ಮಕ್ಕಳನ್ನು ಕೊಂದಿದ್ದೇನೆ, ಇದು ನಿಜ. ಆದರೂ ನೀನು ತತ್ವದ ಹಿನ್ನೆಲೆಯಲ್ಲಿ ಇದನ್ನು ವಿವೇಚಿಸಿ ದುಃಖವನ್ನು ತೊರೆದು ಬಿಡು. ಏಕೆಂದರೆ ಸರ್ವ ಸ್ವಕೃತಂ ವಿಂದತೆ ವಶಃ, ಯಾವ ಪ್ರಾಣಿಯೂ ಸ್ವತಂತ್ರವಲ್ಲ, ಅದು ಮಾಡಿದ ಕರ್ಮ ಫಲವನ್ನು ಅನುಭವಿಸಿಯೇ ತೀರುತ್ತದೆ. ಯಾವದ್ಧತೋಸ್ಮಿ ಹಂತಾಸ್ಮಿನ್ ಆತ್ಮಾನಂ ಮನ್ಯತೆ ಸದೃಕ ತಾವತ್ ತದಭಿಮಾನ್ಯಜ್ಞೋ ಬಾಧ್ಯ ಬಾಧಕತಾಮಿಯಾತ್.
ತನ್ನ ಸ್ವಸ್ವರೂಪವನ್ನು ತಿಳಿಯದೆ ಎಲ್ಲಿಯವರೆಗೆ ಕೊಂದೆನೂ ಎಂದಾಗಲಿ ಕೊಲ್ಲಲ್ಪಟ್ಟವನು ಎಂದಾಗಲಿ ತಿಳಿಯುವನೋ ಅಲ್ಲಿಯವರೆಗೂ ಶರೀರದ ಹುಟ್ಟು ಸಾವುಗಳ ಮೇಲೆ ಅಭಿಮಾನವನ್ನು ಇಟ್ಟಿರುವ ಆ ಅಜ್ಞಾನಿಯು ಬಾಧ್ಯ ಬಾಧಕ ಭಾವವನ್ನು, ಅಂದರೆ ಕೊಂದುದಕ್ಕೆ ಮತ್ತು ಕೊಲ್ಲಲ್ಪಟ್ಟದ್ದಕ್ಕೆ ಪಾಪವನ್ನು ಹೊಂದುತ್ತಾನೆ. ಆತ್ಮನಿಗೆ ಸಾವಿಲ್ಲವೆಂಬ ತತ್ವವು ತಿಳಿಯುವವರೆಗೂ, ಶರೀರವೇ ಆತ್ಮನಲ್ಲ ಎಂಬ ನಿಶ್ಚಯ ಬುದ್ಧಿಯು ಉಂಟಾಗುವವರೆಗೂ ಪಾಪ ಪುಣ್ಯಗಳ ಸಂಬಂಧ ಇದ್ದೇ ಇರುತ್ತದೆ. ಕಂಸನು ಹೀಗೆ ಹೇಳಿ ಕೈಜೋಡಿಸಿಕೊಂಡು ದೇವಕಿ ವಸುದೇವರ ಮುಂದೆ ನಿಂತು ಪುನಃ ಹೇಳಿದನು, ನೀವು ಸತ್ಪುರುಷರು, ದೀನವತ್ಸಲರು ಆಗಿರುವಿರಿ. ನೀವಿಬ್ಬರೂ ನನ್ನ ದುಷ್ಟತನವನ್ನು ಕ್ಷಮಿಸಿಬಿಡಿರಿ. ಹೀಗೆ ಹೇಳುತ್ತಾ ಕಂಬನಿ ತುಂಬಿದ ಕಣ್ಣುಗಳಿಂದ ಕೂಡಿದ್ದ ಕಂಸನು ದೇವಕಿ ವಸುದೇವರ ಕಾಲುಗಳನ್ನು ಭದ್ರವಾಗಿ ಹಿಡಿದುಕೊಂಡನು. ಯೋಗಮಾಯಾ ದೇವಿಯ ಮಾತುಗಳಲ್ಲಿ ವಿಶ್ವಾಸವನ್ನಿಟ್ಟು ಕಂಸನು ತಂಗಿಗೂ ಭಾವನಿಗೂ ತೊಡಿಸಿದ್ದ ಸಂಕೋಲೆಯನ್ನು ಬಿಚ್ಚಿದನು. ಅವರಿಬ್ಬರ ವಿಷಯದಲ್ಲಿಯೂ ತನಗಿರುವ ಅಪಾರವಾದ ಪ್ರೀತಿಯನ್ನು ಮಾತುಗಳಿಂದಲೂ ಕಾರ್ಯದಿಂದಲೂ ವ್ಯಕ್ತಪಡಿಸಿದನು. ದೇವಕಿ ದೇವಿಯು ಅಣ್ಣನಾದ ಕಂಸನಿಗೆ ಪಶ್ಚಾತ್ತಾಪ ಉಂಟಾಗಿರುವುದೆಂದು ಭಾವಿಸಿ ಅವನನ್ನು ಕ್ಷಮಿಸಿಬಿಟ್ಟಳು. ಅವನು ಈ ಹಿಂದೆ ಮಾಡಿದ್ದ ಅಪರಾಧಗಳೆಲ್ಲವನ್ನು ಮರೆತೇ ಬಿಟ್ಟಳು. ವಸುದೇವನು ಕೂಡ ನಸುನಗುತ್ತಾ ಕಂಸನಿಗೆ ಹೇಳಿದನು, ಮಹಾಭಾಗನೆ ಕಂಸ ರಾಜಕುಮಾರ, ನೀನು ಹೇಳಿದಂತೆಯೇ ಸರಿ. ಅಜ್ಞಾನದ ಕಾರಣದಿಂದ ಶರೀರ, ಮನೆ, ಭೂಮಿ, ಕಾಣಿ, ಐಶ್ವರ್ಯಾದಿಗಳಲ್ಲಿ ನಾನು ನನ್ನದು ಎಂಬ ಭಾವನೆಯುಂಟಾಗುತ್ತದೆ. ಇದರಿಂದಲೇ ಇದು ನನ್ನದು, ಇದು ಬೇರೆಯವರದ್ದು ಎಂಬ ಭೇದ ಭಾವವು ಉಂಟಾಗುತ್ತದೆ. ಈ ಭೇದ ಬುದ್ಧಿಯಿಂದ ಪಾಪ ಕಾರ್ಯಗಳು ನಡೆಯುವವು. ಆದುದರಿಂದ ಎಲ್ಲಕ್ಕೂ ದೇಹಾತ್ಮ ಬುದ್ಧಿ ಮೂಲವಾದ ಅಜ್ಞಾನವೇ ಮೂಲ ಕಾರಣವು. ಭೇದ ಬುದ್ಧಿಯು ಮನಸ್ಸಿನಲ್ಲಿ ನಾಟಿದೊಡನೆಯೇ ಶೋಕ, ಹರ್ಷ, ಭಯ, ದ್ವೇಷ, ಲೋಭ, ಮೋಹ, ಮದಗಳು ಮನುಷ್ಯನಲ್ಲಿ ಮನೆ ಮಾಡಿಕೊಳ್ಳುತ್ತವೆ. ಮದ ಮಾತ್ಸರ್ಯಾದಿಗಳಿಂದ ಜನರು ಕುರುಡರಾಗಿ ಬಿಡುತ್ತಾರೆ, ಇತರರನ್ನು ಕೊಲ್ಲುತ್ತಾರೆ, ತಾವು ಕೊಲ್ಲಲ್ಪಡುತ್ತಾರೆ. ಆದರೆ ಪ್ರೇರಕನಾದ ಪರಮೇಶ್ವರನೇ ಪರಸ್ಪರವಾಗಿ ಭೇದ ನಿಮಿತ್ತಗಳಾದ ಖಡ್ಗಾದಿ ಭಾವ ಪದಾರ್ಥಗಳಿಂದ ಭಿನ್ನ ದೇಹಾದಿ ಭಾವ ಪದಾರ್ಥಗಳನ್ನು ನಾಶಗೊಳಿಸುವನು ಎಂಬುದನ್ನು ಅವರು ಅರಿಯರು. ಶ್ರೀ ಶುಕದೇವರು ಹೇಳುತ್ತಾರೆ, ಪರೀಕ್ಷಿತನೇ, ದೇವಕಿ ವಸುದೇವರು ಮತ್ತು ಕಂಸನು ಹೀಗೆ ನಿಷ್ಕಾಪಟ್ಯದಿಂದ ಮತ್ತು ಶುದ್ಧ ಭಾವದಿಂದ ಪ್ರೇಮ ಪುರಸ್ಸರವಾಗಿ ಪರಸ್ಪರ ಮಾತನಾಡಿಕೊಂಡರು. ಬಳಿಕ ಕಂಸನು ತಂಗಿ ಮತ್ತು ಭಾವನ ಅನುಮತಿಯನ್ನು ಪಡೆದು ತನ್ನ ಅರಮನೆಗೆ ತೆರಳಿದನು. ರಾತ್ರಿಯು ಕಳೆದು ಬೆಳಗಾಗುತ್ತಲೇ ಕಂಸನು ತನ್ನ ಮಂತ್ರಿಗಳನ್ನು ಸಮಾಲೋಚನೆಗಾಗಿ ಕರೆಸಿದನು. ಮಂತ್ರಿ ಮಹೋದಯರೆಲ್ಲರೂ ಸುಖಾಸನಗಳಲ್ಲಿ ಕುಳಿತ ನಂತರ ಕಂಸನು ಅವರಿಗೆ ಯೋಗಮಾಯಾದೇವಿಯು ಹೇಳಿದ ಮಾತುಗಳನ್ನು ವಿವರಿಸಿ ಹೇಳಿದನು. ಕಂಸನ ಮಂತ್ರಿಗಳು ನೀತಿಶಾಸ್ತ್ರದಲ್ಲಿ ನಿಪುಣರಾಗಿರಲಿಲ್ಲ. ಮೇಲಾಗಿ ಅವರು ದೈತ್ಯರಾಗಿದ್ದುದರಿಂದ ಸ್ವಾಭಾವಿಕವಾಗಿಯೇ ಅವರು ದೇವತೆಗಳ ವಿಷಯದಲ್ಲಿ ಶತ್ರುತ್ವವನ್ನು ತಾಳಿದ್ದರು. ತಮ್ಮ ಸ್ವಾಮಿಯಾದ ಕಂಸನ ಮಾತನ್ನು ಕೇಳುತ್ತಲೇ ಅವರಿಗೆ ದೇವತೆಗಳ ವಿಷಯದಲ್ಲಿ ಇನ್ನೂ ಹೆಚ್ಚಿನ ಅಸಹನೆಯುಂಟಾಯಿತು. ಕಂಸನಿಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಾ ಹೇಳಿದರು, ಭೋಜರಾಜ, ನಿನ್ನ ಶತ್ರುವು ಈಗಾಗಲೇ ಎಲ್ಲಿಯೋ ಹುಟ್ಟಿ ಬೆಳೆಯುತ್ತಿರುವನು ಎಂಬ ವಿಷಯವನ್ನು ಯೋಗಮಾಯಾದೇವಿಯು ಹೇಳಿದ್ದರೆ ಈಗಲೇ ನಾವು ಅದರ ವಿನಾಶಕ್ಕೆ ತಕ್ಕುದಾದ ಕಾರ್ಯಕ್ರಮವನ್ನು ಕೈಗೊಳ್ಳಲೇಬೇಕು. ನಗರಗಳಲ್ಲಿಯೂ ಊರುಗಳಲ್ಲಿಯೂ ಹಳ್ಳಿಗಳಲ್ಲಿಯೂ ಗೊಲ್ಲರ ದೊಡ್ಡಿಗಳಲ್ಲಿಯೂ ಇರುವ ಹಲ್ಲು ಹುಟ್ಟಿರುವ ಅಥವಾ ಹಲ್ಲು ಹುಟ್ಟದೇ ಇರುವ ಎಲ್ಲ ಮಕ್ಕಳನ್ನು ಕೊಂದು ಹಾಕೋಣ. ಅವರಲ್ಲಿ ನಿನ್ನ ಶತ್ರುವಾದವನು ಸೇರಿಯೇ ಇರುತ್ತಾನೆ. ಸಮರ ಭೀರುಗಳಾದ ದೇವತೆಗಳು ತಾನೇ ನಮ್ಮನ್ನು ಏನು ಮಾಡಿಯಾರು? ಯುದ್ಧೋದ್ಯಮವನ್ನು ಕೈಗೊಳ್ಳುವರೇ? ಎಂದಿಗೂ ಸಾಧ್ಯವಿಲ್ಲ. ನೀನು ಮಾಡುವ ಧನುಷ್ಟೇಂಕಾರವನ್ನು ಕೇಳಿದೊಡನೆಯೇ ಅವರೆಲ್ಲರೂ ಗಾಬರಿಗೊಂಡು ಉದ್ವಿಗ್ನರಾಗುತ್ತಾರೆ. ನೀನು ಸತತವಾಗಿ ಬಿಡುವ ಬಾಣಗಳ ಸಮೂಹಗಳಿಂದ ಸರ್ವತ್ರ ವಧಿಸಲ್ಪಡುವ ಆ ದೇವತೆಗಳು ಪ್ರಾಣಗಳನ್ನು ಉಳಿಸಿಕೊಳ್ಳುವ ಸಲುವಾಗಿ ಸಮರಾಂಗಣವನ್ನು ಬಿಟ್ಟು ಓಡಿ ಹೋಗುತ್ತಾರೆ. ಮತ್ತೆ ಕೆಲವರು ದೇವತೆಗಳು ಗಾಬರಿಯಿಂದ ಓಡಿ ಹೋಗಲು ಸಾಧ್ಯವಾಗದೆ ಶಸ್ತ್ರಾಸ್ತ್ರಗಳನ್ನು ಪರಿತ್ಯಜಿಸಿ ಕೈ ಜೋಡಿಸಿಕೊಂಡು ದೀನರಾಗಿ ಪ್ರಾಣಭಿಕ್ಷೆಯನ್ನು ಬೇಡುತ್ತಾರೆ. ಮತ್ತೆ ಕೆಲವು ದೇವತೆಗಳ ತಲೆಗೂದಲು ಬಿಚ್ಚಿ ಹೋಗಿರುತ್ತದೆ, ಬಟ್ಟೆಯೇ ಭದ್ರವಾಗಿರುವುದಿಲ್ಲ. ಇಂತಹ ಸ್ಥಿತಿಯಲ್ಲಿ ಅಯ್ಯೋ ಭಯವಾಗುತ್ತಿದೆ, ನಮ್ಮನ್ನು ಕಾಪಾಡಿರಿ ಎಂದು ಕೂಗಿಕೊಳ್ಳುತ್ತಿರುತ್ತಾರೆ. ಆದರೆ ಧರ್ಮಭೀರುವಾದ ನೀನು ಯದ್ಯಪಿ ಅವರು ನಿನ್ನ ಶತ್ರುಗಳೇ ಆಗಿದ್ದರೂ ಆಯುಧಗಳನ್ನು ಪರಿತ್ಯಾಗ ಮಾಡಿದ್ದರೆ, ಭಯಗೊಂಡಿದ್ದರೆ, ಧನಸ್ಸುಗಳು ಮುರಿದು ಹೋಗಿದ್ದರೆ, ಯುದ್ಧದಿಂದ ವಿಮುಖರಾಗಿದ್ದರೆ ಅವರನ್ನು ಸಂಹರಿಸುವುದಿಲ್ಲ. ಎಲ್ಲವೂ ಕ್ಷೇಮವಾಗಿರುವಾಗ, ಯುದ್ಧವಿಲ್ಲದೆ ಶಾಂತವಾಗಿರುವಾಗ ನಾವೇ ಧೀರರೆಂದು ವೀರರೆಂದು ಶೂರರೆಂದು ಕೊಚ್ಚಿಕೊಳ್ಳುವ ದೇವತೆಗಳಿಂದ ಏನಾದೀತು? ಯಾವಾಗಲೂ ಬಚ್ಚಿಟ್ಟುಕೊಂಡೇ ಕೆಲಸ ಮಾಡುವ ಹರಿಯಿಂದ ಏನಾದೀತು? ಮಂದರ ಪರ್ವತದ ವನಗಳಲ್ಲಿಯೇ ಯಾವಾಗಲೂ ಅಲೆದಾಡುವ ಶಿವನಿಂದಾದರೂ ಏನಾದೀತು? ಯಾವಾಗಲೂ ಮೂಗು ಮುಚ್ಚಿಕೊಂಡು ತಪಸ್ಸಿನಲ್ಲಿ ಕುಳಿತಿರುವ ಬ್ರಹ್ಮನಿಗಾದರೂ ನಮ್ಮನ್ನು ಎದುರಿಸಲು ಸಾಧ್ಯವೇ? ಅಲ್ಪವೀರ್ಯನಾದ ಹೇಡಿಯಾದ ಇಂದ್ರನಿಂದ ಏನಾಗುತ್ತದೆ? ಅವನಾದರೂ ಅಜೇಯರಾದ ನಮ್ಮನ್ನು ಎದುರಿಸಬಲ್ಲನೆ? ನಿಜವಾಗಿ ಹೇಳುವುದಾದರೆ ದೇವತೆಗಳು ನಮ್ಮನ್ನು ಎದುರಿಸಿ ಯುದ್ಧ ಮಾಡಲು ಖಂಡಿತವಾಗಿಯೂ ಸಮರ್ಥರಲ್ಲ. ಆದರೂ ನಮಗೆ ದಾಯಾದರಾಗಿ ಶತ್ರುಗಳಾಗಿರುವ ಈ ದೇವತೆಗಳನ್ನು ನಾವು ಖಂಡಿತವಾಗಿಯೂ ಉಪೇಕ್ಷಿಸಬಾರದು. ಇದು ನಮ್ಮ ಅಭಿಪ್ರಾಯವಾಗಿದೆ. ಇಂತಹ ದೇವತೆಗಳನ್ನು ನಿರ್ಮೂಲಗೊಳಿಸುವ ಸಲುವಾಗಿ ನಿನ್ನ ಅನುಯಾಯಿಗಳಾಗಿರುವ ನಮಗೆ ಅನುಮತಿಯನ್ನು ಕೊಡು. ಯಥಾಮಯೋಂಗೇ ಸಮುಪೇಕ್ಷಿತೋ ನೃಭಿರ್ನ ಶಕ್ಯತೆ ರೂಢ ರೂಢ ಪದಶ್ಚಿಕಿತ್ಸಿತುಂ ಯಥೇಂದ್ರಿಯ ಗ್ರಾಮ ಉಪೇಕ್ಷಿತಸ್ತಥಾ ರಿಪುರ್ಮಹಾನ್ ಬದ್ಧ ಬಲೋ ನ ಚಾಲ್ಯತೆ. ಮನುಷ್ಯನಿಗೆ ರೋಗ ಬರುವುದು ಸ್ವಾಭಾವಿಕ. ರೋಗವು ಕಂಡೊಡನೆಯೇ ಚಿಕಿತ್ಸೆಯನ್ನು ಮಾಡಿಕೊಳ್ಳಬೇಕು. ಉದಾಸೀನ ಮಾಡಿಬಿಟ್ಟರೆ ರೋಗವು ಉಲ್ಬಣವಾಗಿ ಎಂತಹ ಚಿಕಿತ್ಸೆಗೂ ಬಗ್ಗುವುದೇ ಇಲ್ಲ. ಅದೇ ರೀತಿಯಲ್ಲಿ ಶತ್ರುವು ಪ್ರಬಲನಾಗುವುದಕ್ಕೆ ಮೊದಲೇ ಅವನನ್ನು ನಾನಾ ವಿಧವಾದ ಉಪಾಯಗಳಿಂದ ನಿರ್ಮೂಲನ ಮಾಡಬೇಕು. ಇಂದ್ರಿಯಗಳನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳಲು ಮೊದಲಿನಿಂದಲೂ ಅಭ್ಯಾಸ ಮಾಡಬೇಕು. ಹತೋಟಿ ಮೀರಿದ ಇಂದ್ರಿಯಗಳನ್ನು ಸ್ವಾಧೀನದಲ್ಲಿ ಇಟ್ಟುಕೊಳ್ಳಲು ಸಾಧ್ಯವಾಗುವುದೇ ಇಲ್ಲ. ಅದರಂತೆ ಶತ್ರುಗಳನ್ನು ನಾವು ಈಗಲೇ ಬಗ್ಗು ಬಡಿಯಬೇಕು. ಉದಾಸೀನ ಮಾಡಿದರೆ ಅವರು ಬಲವನ್ನು ಸಂಗ್ರಹಿಸಿ ನಮ್ಮ ವಿನಾಶಕ್ಕೆ ಪ್ರಯತ್ನಿಸುವರು. ಶತ್ರುವು ಬಲಿಷ್ಠನಾದ ನಂತರ ಅವನನ್ನು ಬಗ್ಗಿಸಲು ಸಾಧ್ಯವಾಗುವುದೇ ಇಲ್ಲ.
ಮೂಲಂ ವಿಷ್ಣುರ್ದೇವಾನಾಂ ಯತ್ರ ಧರ್ಮ ಸನಾತನಃ ತಸ್ಯ ಚ ಬ್ರಹ್ಮ ಗೋವಿಪ್ರಾಸ್ತಪೋ ಯಜ್ಞ ಸದಕ್ಷಿಣಾಃ ಯತಸ್ಮಾತ್ ಸರ್ವಾತ್ಮನಾ ರಾಜನ್ ಬ್ರಾಹ್ಮಣಾನ್ ಬ್ರಹ್ಮವಾದಿನಃ ತಪಸ್ವಿನೋ ಯಜ್ಞಶೀಲಾನ್ ಗಚ್ಚ ಹನ್ಮೋ ಹವಿರ್ಧುಗಾಹ. ಕಂಸ ರಾಜಕುಮಾರ, ನಿನಗೂ ತಿಳಿದಿರುವಂತೆ ದೇವತೆಗಳೆಲ್ಲರಿಗೂ ಮೂಲನಾದವನು ವಿಷ್ಣುವು. ಸನಾತನ ಧರ್ಮವು ಇರುವೆಡೆಯಲ್ಲಿ ಅವನು ಇರುತ್ತಾನೆ. ಸನಾತನ ಧರ್ಮಕ್ಕೆ ಮೂಲ ಸ್ರೋತಗಳೆಂದರೆ ವೇದ, ಗೋವುಗಳು, ಬ್ರಾಹ್ಮಣರು, ತಪಸ್ಸು ಮತ್ತು ಬಹುದಕ್ಷಿಣಗಳುಳ್ಳ ಯಜ್ಞಗಳು. ಆದುದರಿಂದ ನಾವು ಈಗಲೇ ನಿನ್ನ ಅನುಮತಿಯನ್ನು ಪಡೆದು ವೇದವಾದಿಗಳಾದ ಬ್ರಾಹ್ಮಣರನ್ನು, ತಪಸ್ವಿಗಳನ್ನು, ಯಾಜ್ಞಿಕರನ್ನು ಯಜ್ಞದ ಸಲುವಾಗಿ ಸಂಗ್ರಹಿಸಿದ ತುಪ್ಪವೇ ಮೊದಲಾದವುಗಳನ್ನು, ಈಯುವ ಗೋವುಗಳನ್ನು ಧ್ವಂಸ ಮಾಡಿಬಿಡುತ್ತೇವೆ. ವಿಪ್ರಾಗಾವಶ್ಚ ವೇದಾಶ್ಚ ತಪಸ್ಸತ್ಯಂ ದಮಶ್ರಮ ಶ್ರಮಃ ಶ್ರದ್ಧಾ ದಯಾ ತಿತಿಕ್ಷಾ ಚ ಕೃತವಶ್ಚ ಹರೇಸ್ತನೂಹು. ಬ್ರಾಹ್ಮಣರು, ಗೋವುಗಳು, ವೇದಗಳು, ತಪಸ್ಸು, ಸತ್ಯ, ಇಂದ್ರಿಯ ನಿಗ್ರಹ, ಮನೋನಿಗ್ರಹ, ಶ್ರದ್ಧೆ, ದಯೆ, ಸೈರಣೆ, ಯಜ್ಞಗಳು ಇವುಗಳೇ ಶ್ರೀಹರಿಯ ಶರೀರವಾಗಿವೆ. ಸಹಿ ಸರ್ವ ದುರಸುರಾಧ್ಯಕ್ಷೋ ಹೆಸುರ ಅಸುರ ದ್ವಿದ್ಗುಹಾಶಯ ತನ್ಮೂಲ ದೇವತಾ ಸರ್ವ ಈಶ್ವರ ಸಚತುರ್ಮುಖಾಃ ಅಯಂ ವೈ ತದ್ವಧೋಪಾಯೋ ಯದೃಶೀಣಾಂ ವಿಹಿಂಸನಂ. ಆ ಶ್ರೀಹರಿಯೇ ಸಮಸ್ತ ದೇವತೆಗಳಿಗೂ ಅಧ್ಯಕ್ಷನಾಗಿದ್ದಾನೆ, ಸಮಸ್ತ ದಾನವರಿಗೂ ಶತ್ರುವಾಗಿದ್ದಾನೆ. ಆದರೆ ಅವನು ಯಾವಾಗಲೂ ಹೃದಯ ಗುಹೆಯಲ್ಲೇ ಮಲಗಿರುತ್ತಾನೆ. ಮಹಾದೇವನಿಗೂ ಬ್ರಹ್ಮನಿಗೂ ಇಂದ್ರ ಪ್ರಮುಖರಾದ ಸಮಸ್ತ ದೇವತೆಗಳಿಗೂ ಅವನೇ ಮೂಲಪುರುಷನು. ಋಷಿಗಳನ್ನು ಸಂಹರಿಸುವುದೇ ಅವನನ್ನು ಸಂಹರಿಸಲಿರುವ ಒಂದು ಮುಖ್ಯವಾದ ಉಪಾಯವಾಗಿದೆ. ಆದುದರಿಂದ ಇವರೆಲ್ಲರ ವಿಧ್ವಂಸನಕ್ಕಾಗಿ ಶೀಘ್ರವಾಗಿ ನಮಗೆ ಅನುಮತಿಯನ್ನು ದಯಪಾಲಿಸು. ಪರೀಕ್ಷಿತ ಮಹಾರಾಜ, ಸ್ವಭಾವತಃ ಕೆಟ್ಟ ಬುದ್ಧಿಯವನೇ ಆದ ಕಂಸನು ಅವನಿಗಿಂತಲೂ ಹೆಚ್ಚು ದುಷ್ಟಬುದ್ಧಿಯಿಂದ ಕೂಡಿದ್ದ ದುರ್ಮಂತ್ರಿಗಳೊಡನೆ ಸಮಾಲೋಚಿಸಿ ವಿಷ್ಣುವಿಗೆ ಶರೀರಪ್ರಾಯರಾದ ಬ್ರಾಹ್ಮಣರನ್ನು ಹಿಂಸಿಸುವುದೇ ತನಗೆ ಹಿತವೆಂದು ಭಾವಿಸಿದನು. ಇದಕ್ಕೆ ಕಾರಣ ಅವನು ಕಾಲಪಾಶದಿಂದ ಕಟ್ಟಲ್ಪಟ್ಟಿದ್ದನು. ಕಾಲಪಾಶವು ಅವನ ಕೊರಳಿಗೆ ಸುತ್ತಿ ಹಾಕಿಕೊಂಡಿದ್ದಿತು. ಅದಕ್ಕೆ ಅನುಸಾರವಾಗಿಯೇ ಅವನ ಬುದ್ಧಿಯು ಓಡುತ್ತಿದ್ದಿತು. ಹೀಗೆ ಕಂಸನು ಇತರರನ್ನು ಹಿಂಸಿಸುವುದರಲ್ಲಿಯೇ ವಿಶೇಷವಾದ ಆಸಕ್ತಿಯುಳ್ಳ ಬೇಕು ಬೇಕಾದ ರೂಪಗಳನ್ನು ಧರಿಸಲು ಸಮರ್ಥರಾದ ದಾನವರನ್ನು ಸತ್ಪುರುಷರನ್ನು ಹಿಂಸಿಸುವ ಕಾರ್ಯದಲ್ಲಿ ನಿಯೋಜಿಸಿ ಅವರನ್ನು ಎಲ್ಲ ದಿಕ್ಕುಗಳಿಗೂ ಕಳುಹಿಸಿಕೊಟ್ಟು ಕೃತಕೃತ್ಯನಾದೆನೆಂಬ ಭಾವನೆಯಿಂದ ಅರಮನೆಗೆ ಹಿಂದಿರುಗಿದನು. ಆ ದಾನವರೆಲ್ಲರೂ ಸಾಮಾನ್ಯವಾಗಿ ರಜೋಗುಣ ಪ್ರಧಾನರು. ಸತ್ಪುರುಷರನ್ನು ಕೊಲೆ ಮಾಡುವ ಕೆಲಸವನ್ನು ವಹಿಸಿಕೊಂಡ ಅವರು ಅತ್ಯಂತ ತಮೋಗುಣಿಗಳಾಗಿದ್ದುದರಿಂದ ಉಚಿತವಾದ ಕಾರ್ಯ ಯಾವುದು, ಅನುಚಿತವಾದ ಕಾರ್ಯ ಯಾವುದು ಎಂಬ ವಿವೇಚನೆಯೇ ಅವರಿಗೆ ಹೊರಟು ಹೋಯಿತು. ಮೃತ್ಯುಮುಖರಾಗಿದ್ದ ಅವರು ಸತ್ಪುರುಷರನ್ನು ಬಹಳವಾಗಿ ದ್ವೇಷಿಸತೊಡಗಿದರು. ಪರೀಕ್ಷಿತನೇ, ಸತ್ಪುರುಷರನ್ನು ಯಾವುದೇ ಕಾರಣದಿಂದಲೂ ದ್ವೇಷಿಸಬಾರದು. ಅವರನ್ನು ದ್ವೇಷಿಸುವುದರಿಂದ ಸರ್ವನಾಶವಾಗುತ್ತದೆ. ಆಯುಶ್ರಿಯಂ ಯಶೋಧರ್ಮಂ ಲೋಕಾನಾಶಿಷ ಏವಚ ಹಂತಿ ಶ್ರೇಯಾಂಸಿ ಸರ್ವಾಣಿ ಪುಂಸೋ ಮಹದತಿಕ್ರಮಃ. ಸತ್ಪುರುಷರನ್ನು ಮೀರಿ ನಡೆಯುವುದರಿಂದ, ಅವರನ್ನು ಅನಾದರಣೆ ಮಾಡುವುದರಿಂದ ಮತ್ತು ನಿಷ್ಕಾರಣವಾಗಿ ಹಿಂಸಿಸುವುದರಿಂದ ಆಯಸ್ಸು, ಕೀರ್ತಿ, ಧರ್ಮ, ಲೋಕ ಪರಲೋಕಗಳು, ವಿಷಯ ಸುಖ ಭೋಗಗಳು, ಸಮಸ್ತವಾದ ಕಲ್ಯಾಣ ಸಾಧನೆಗಳು ನಿಷ್ಫಲವಾಗಿ ಹೋಗುತ್ತವೆ ಎನ್ನುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ದಶಮ ಸ್ಕಂದದ ಪೂರ್ವಾರ್ಧದಲ್ಲಿ 4ನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.